ನಾ ಇವತ್ತು ಬಂದಿರೋದ ಕೊಲ್ಲಾಪುರ್ ಮಹಾಲಕ್ಷ್ಮಿ ಮಂದಿರಕ್ಕೆ. ಮಹಾಲಕ್ಷ್ಮಿ ಕೊಲ್ಲಾಪುರಕ್ಕೆ ಯಾಕೆ ಬಂದಳು, ಅದಕ್ಕೂ ಬರೋಕ್ಕಿಂತ ಮುಂಚೆ ಇದು ಕೊಲ್ಲಾಪುರ ಹೆಂಗಿತ್ತ ಏನಿತ್ತ ನನಗೆ ಗೊತ್ತಿರುವಂಗೆ ನಿಮಗೆಲ್ಲ ಪಿನ್ ಟು ಪಿನ್ ಡೀಟೇಲ್ಸ್ ಹೇಳ್ತೀನಿ. ಅದಕ್ಕೂ ಮುಂಚೆ ನಮಗೆ ಇಲ್ಲೇ ಹೊರಗೆ ಪ್ರಸಾದ ಕೊಡಕತ್ತರು. ಪ್ರಸಾದ ತಿಂದ ಗಟ್ಟಿಯಾಗನ ಒಳಗೆ ಹೋಗುನು ಬರ್ರಿ. ನಮಗೆ ಒಳಗೆ ಹೋಗಿ ಒಳಗಿನ ಮಾಹಿತಿ ತಿಳ್ಕೊನು.
ಇದ ನೋಡ್ರಿ ಕೊಲ್ಲಾಪುರ ಮಹಾಲಕ್ಷ್ಮಿ ಫ್ರಂಟ್ ಅಂದ್ರ ಮುಂದಿನ ಬಾಗಲ. ನೋಡುನ್ ಬರ್ರಿ ಒಳಗ್ ಗುಡಿ ಹೆಂಗೈತಿ ಏನ ಅಂತೇಳಿ. ಬಹಳ ದಿನ ಆತ ನಾವು ಬಂದಿಲ್ಲ. ಚಪ್ಪಲ್ ಅಂತ ಇಲ್ಲೇ ಬಿಟ್ಟು ಹೋಗ್ಬೇಕು ಹೊರಗ. ಚೆಕಿಂಗ್ ಇರ್ತೈತಿ, ಚೆಕ್ ಮಾಡ್ಬೇಕ. ನೋಡ್ರಿ ಲಕ್ಷ್ಮೀ ದೇವಿ ಗುಡಿ ಕಟ್ಟಡ ಚಲೋ ಐತಿ. ನೋಡುನ್ ಬರ್ರಿ ಒಳಗ್ ಹೆಂಗ್ ಹೆಂಗ್ ಐತಿ ಏನ. ನೋಡ್ರಿ ನೀವು ನೋಡಾತಿರ್ಬೋದ ಲಕ್ಷ್ಮೀ ದೇವಿ ಮಂದಿರ. ಇಲ್ಲಿ ಕಟ್ಟಡ ಚಾಲೂ ಐತಿ, ಏನೋ ಮಾಡತ್ತಾರ ಹೊಸದಾಗಿ. ಇಲ್ಲಿ ಒಳಗ ಮೂರನೇ ಕಳಸ ಏನ್ ಕಾಣತೈತ್ರಲ್ಲ, ಅಲ್ಲೇ ತಳಕ್ ಇರೋದು ಲಕ್ಷ್ಮೀ ದೇವಿ.
ಮೊದಲು ಹೋಗಿ ತಾಯಿ ದರ್ಶನ ತಗೋನು, ಆಮೇಲೆ ಇಲ್ಲಿ ಗುಡಿ ಬಗ್ಗೆ ನನಗೆ ಗೊತ್ತಿದ್ದಷ್ಟ ನಿಮ್ಗೆ ಹೇಳ್ತೀನಿ. ಫಸ್ಟ್ ಹೋಗಿ ದರ್ಶನ ತಗೋನು ಬರ್ರಿ. ಎಲ್ಲ ಹಳಿ ಕಾಲದ ಶಿಲೆಗಳು ಅದಾವ, ಈ ಕಂಬದು ಎಲ್ಲ ಹಳಿ ಕಾಲದ್ದು ಅದಾವ. ಇವನ್ನ ಯಾರು ಮಾಡ್ಯಾರ, ಹೆಂಗೆ ಕಟ್ಟಿರ, ಅದ ನನಗೆ ಗೊತ್ತಿದ್ದಷ್ಟ ಯಾರು ರಾಜ ಕಟ್ಟಿದಾನ ಅನ್ನೋದು ಎಲ್ಲ ನಿಮ್ಗೆ ಪಿನ್ ಟು ಪಿನ್ ಹೇಳ್ತೀನಿ. ಫಸ್ಟ್ ದರ್ಶನ ತಗೋನು ಬರ್ರಿ ಒಳಗೆ. ಇಲ್ಲಿ ಕ್ಯಾಮ್ರಾ ಆತು ಮೊಬೈಲ್ ಆತು ಅಲಾವ್ ಇಲ್ಲ. ಇಲ್ಲಿ ನೀವು ನೋಡ್ಬೋದು ಪೋಸ್ಟ್ರು ಹಾಕಿದಾರ, ಆದ್ರೂ ನಾವು ಕದ್ದು ಮುಚ್ಚಿ ಮಾಡಾಕತ್ತೀವಿ. ನೋಡೋಣ ಎಷ್ಟು ಮಟ್ಟ ಕ್ಲಿಯರಾಗಿ ಬರ್ತೈತೆ ಅಂತೇಳಿ. ನೋಡ್ತಿರ್ಬೋದು ತಾಯಿ ಎಷ್ಟು ದೂರ ಅದಾಳ ಅಂತಂದ್ರೆ ಕ್ಯಾಮ್ರಾದಾಗ ಝೂಮ್ ಹಾಕಿದ್ರು ಕ್ಲಿಯರಾಗಿ ಕಾಣಂಗಿಲ್ಲ. ಅದಕ್ಕಾಗಿ ಇಲ್ಲಿ ಕ್ಯಾಮ್ರಾ ಆತ ಫೋನ್ ಆತ ಅಲಾವ್ ಇಲ್ಲ. ಆದರೂ ಝೂಮ್ ಹಾಕಿ ತೋರ್ಸತ್ತೀನಿ. ಮುಂದೆ ಹೋಗ್ಬೇಕಂದ್ರೆ ಲೇಟ್ ಭಾಳ ಆಕೈತಿ, ನಮಗಷ್ಟು ಟೈಮ್ ಇಲ್ಲ. ಹಿಂಗಾಗಿ ಹೊರಗಿಂದ ಹೊರಗೆ ನಿಮ್ಗೆ ತೋರ್ಸತ್ತೀನಿ, ನೋಡ್ಕೊಂಬಿಟ್ರಿ ಈಗ.
ನೋಡ್ರಿ ಇಷ್ಟು ದೇವಿ ದೂರ ಅದಾಳ, ಆದ್ರ ಸೂರ್ಯನ ಕಿರಣ ಒಳಗ್ ಹೋಗ್ತೈತಂತ ನೋಡ್ರಿ. ಎಲ್ಲಿಂದ ಹೋಗ್ತೈತಿ ಗೊತ್ತಿಲ್ಲ. ಈ ಕಾಣತಾಳ ನೋಡ್ರಿ ತಾಯಿ. ನೋಡ್ರಿ ಫ್ರೆಂಡ್ಸ್, ನೀವೆಲ್ಲ ಅನ್ಕೋಬಹುದು ಅಲ್ಲಿ ಒಳಗಿನ ಮಠನು ಅಲ್ಲಿ ದೇವಿ ಮ್ಯಾಗ ಇಲ್ಲಿ ಹೊರಗಿಂದ ಎಲ್ಲಿಂದ ಕಿರಣ ಹೊಕ್ಕೈತೋ ಗೊತ್ತಿಲ್ಲ. ಜನವರಿ 31ಕ್ಕ, ಫೆಬ್ರವರಿ 1ಕ್ಕ, ಫೆಬ್ರವರಿ 2ಕ್ಕ ಸೂರ್ಯನ ಕಿರಣ ತಾಯಿ ಪಾದಕ್ಕೆ ಬೀಳ್ತದೆ ನೋಡ್ರಿ. ನಿಮ್ಗೇನ್ ಕಾಣದಿಲ್ಲ ಫೋಟೋ? ಹಂಗ ಸೂರ್ಯನ ಕಿರಣ ಎಲ್ಲಿಂದ ಹೊಕ್ಕೈತೋ ಗೊತ್ತಿಲ್ಲ ನಮಗೂ. ಅದ ಜನವರಿ 30, ಫೆಬ್ರವರಿ 1 ತಾರೀಕ, ಫೆಬ್ರವರಿ 2 ತಾರೀಕು ಅಷ್ಟ ಸೂರ್ಯನ ಕಿರಣ ಪಾದಕ್ಕೊಮ್ಮೆ, ನಡಮಧ್ಯೆ ಒಮ್ಮೆ, ಒಮ್ಮೆ ಮೋತಿ ಮ್ಯಾಗ ಈ ತರ ಹೊಕ್ಕಿದಂತ ನೋಡ್ರಿ. ಅಲ್ಲಿ ಮೂರನೇ ಕಳಸ ಏನೈತಲ್ಲ ಅಲ್ಲಿ ಐತ ದೇವಿ. ಎಲ್ಲಿಂದ ಸೂರ್ಯನ ಕಿರಣ ಅಲ್ಲಿ ಹೊಕ್ಕೈತೋ ಗೊತ್ತಿಲ್ಲ. ನೋಡ್ರಿ, ಎಲ್ಲ ಒಳಗನೆ ಸಿಗ್ಬೋದು, ನೀವು ಏನ್ ಬೇಕಾದ್ರೂ ಮಾಡಬಹುದು ಇಲ್ಲಿ ಶಾಪಿಂಗ್. ಶಾಪಿಂಗ್ ಅಂದ್ರೆ ಇವ ದೇವ್ರಿಗೆ ಬೇಕಾದಂತ ಸಾಮಾನ. ಸೂರ್ಯನ ಕಿರಣ ಒಳಗ್ ಹೋಗಕ್ ಎಲ್ಲಿಂದನು ಚಾನ್ಸ ಇಲ್ಲ ಗರೆ. ಫೆಬ್ರವರಿ 1, 2, ಜನವರಿ 30 ತಾರೀಕ ಅದ್ ಹೆಂಗ್ ಹೊಕ್ಕೈತೋ ಗೊತ್ತಿಲ್ಲ. ಆ ದಿನ ಇಲ್ಲಿ ಕಿರಣೋತ್ಸವ ಅಂತೇಳಿ ದೊಡ್ಡ ಹಬ್ಬ ಆಚರಣೆ ಮಾಡ್ತಾರ. ಇದು ಗುಡಿ ಒಳಗನ ಕಿರಣೋತ್ಸವ ಅಂತೇಳಿ ಇಷ್ಟ ಪವಾಡ ಐತಿ ಇಲ್ಲಿದ. ನೋಡ್ಬೋದು ನೋಡಿ ನೀವು, ಗುಡಿ ಭಾರಿ ದೊಡ್ಡದೈತಿ. ಪೈಲ ಇದಕ್ಕ ಕೊಲ್ಲಾಹ ಅಂತಿರಂತ. ಅಂದ್ರ ಕೊಲ್ಲಾಹ ಯಾಕಂತೀರ? ಇಲ್ಲಿ ಕೊಲ್ಲಾಹ ಅನ್ನೋ ಒಂದ್ ರಾಕ್ಷಸ ಇದ್ದ ಕೊಲ್ಲಾಪುರದಾಗ. ಆ ರಾಕ್ಷಸನ ತಾಯಿ ಯಾವಾಗ ಸಂಹಾರ ಮಾಡ್ಯಾಳ ಮಹಾಲಕ್ಷ್ಮಿ, ಅವಾಗಿಂದ ಅವ ರಾಕ್ಷಸ ಕೇಳಿದಂತ ಸಂಹಾರ ಆದ ಬಳಿಕ, ತಾಯಿ ನನ್ ಕೊನೆ ಆಸೆ ಐತಿ, ಅದನ್ನ ಈಡೇರ್ಸ್ಬೇಕಂತ. ಅವಾಗ ತಾಯಿ ಏನ್ ಕೇಳಂತ ಅಂದಾಗ, ಕೊಲ್ಲಾಹ ಅನ್ನೋ ಏನ್ ನನ್ನ ಹೆಸರೈತಿ, ಈ ನಾ ಇದ್ದ ಸ್ಥಳಕ್ಕೆ ಅದ ಹೆಸರೇ ಇಡ್ಬೇಕಂತ ನಾನ ಕೊಲ್ಲಾಪುರ ಅಂತೇಳಿ ಈ ಕೊಲ್ಲಾಪುರ ಜಿಲ್ಲೆ ಕರೀತಾರ. ಕೊಲ್ಲಾ ಇದ್ದಿದ್ ಕೊಲ್ಲಾಪುರ ಜಿಲ್ಲೆ ಅಂತ ಆಗೈತಿ ಅದ. ಮೊದಲೆಲ್ಲ ಇದು ಕೊಲ್ಲಾ ಅಂತ ಕರಿತೀರಿ. ಆ ಕೊಲ್ಲಾ ಅಂದ್ರ ಆ ರಾಕ್ಷಸನ ಹೆಸರ. ಬರ್ರಿ, ಇಲ್ಲೊಂದ್ ತೇರ ರೆಡಿ ಆಗತೈತಿ. ಇವತ್ತ ಉತ್ಸವ ಐತಿ ತೇರಿಂದ, ರಥ ಉತ್ಸವ ಐತಂತ ಇವತ್ತ. ಇದ ರಥನ ಇವತ್ತ ಎಳಿತಾರ. ಹೊರಗೆಲ್ಲ ಫುಲ್ ಲೈಟಿಂಗ್ ಹಾಕಿದಾರ. ನಾವ್ ಅದೇವಿ. ಇವತ್ತ ತಾರೀಖು ಎಷ್ಟ? 13ಲ? 13/4/2025 ತಾರೀಕಿಗೆ, 25ನೇ ಇಸ್ವಿಗೆ ನಾವಿಲ್ಲಿ ಬಂದೇವಿ 13ನೇ ತಾರೀಕ. ಇವತ್ತೈತಿ ನೋಡ್ರಿ ಇಲ್ಲಿ ರಥೋತ್ಸವ. ನಾವು ಇರಂಗಿಲ್ಲ, ಬಟ್ ಎಲ್ಲ ರೆಡಿ ಮಾಡಾಕತ್ತಾರ. ನೋಡೋಣ, ನಾವು ಇರೋ ಮಟ ಏನ್ ಆಕೇತೆ, ನಾವ್ ಒಟ್ಟ ತಾಳಿ ಊರಿಗೆ ಹೋಗ್ತೇವೆ ನೋಡೋಣ. ಜೈ ತಾಯಿ. ರಥ ಉತ್ಸವ ಆಕೇತಿ ಇವತ್ತ, ರಥ ಉತ್ಸವ. ನೋಡ್ರಿ, ನಮ್ಮ ಪ್ರಭು ಶ್ರೀರಾಮಚಂದ್ರ ಅವರು ಅದಾರ ಇಲ್ಲಿ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ. ಇಲ್ಲಿ ನೋಡ್ಬೇಕ್ರಿ ನೀವು, ಇವರೆಲ್ಲ ನಿಂತಿದ್ದ ಲಕ್ಷ್ಮೀ ದೇವಿ ದರ್ಶನಕ್ಕ. ಅಪ್ಪ, ಭಾಳ ನಂಬರ್ ಐತ್ರಿ. ಆ ಕಡೆ ಹೊರಗಡೆಯಿಂದ ಬರ್ಬೇಕ. ಇಲ್ಲಿ ಬಂದ್ ಹಿಂಗ್ ಹೆಂಗ್ ಹೆಂಗೋ ಮ್ಯಾಗ ಹೋಗಿ ಮತ್ತೆ ಇಲ್ಲಿ ಇಳದ್ ಬಂದ ಇಲ್ಲಿಂದ ಒಳಗ್ ಹೋಗೋದೈತಿ ನೋಡ್ರಿ. 24 ತಾಸ್, 24 ಅವರ್ಸ್, 12 ತಿಂಗಳ ಇದ ತರ ನಮ್ಮ ಮಂದಿ ಇಲ್ಲಿ.
ನೋಡ್ರಿ, ಹಂಗ ಜಾತ್ರೆ ನಡೀತಿರ್ತೈತಿ. ಹಳೆ ಕಾಲದ ಕಲ್ಲ ನೋಡ್ರಿ, ಏನೇನ್ ಡಿಸೈನ್ ಅದಾವ ಏನ.
ಈ ಗುಡಿ ಬಗ್ಗೆ ಇನ್ನ ನೀಟಾಗಿ ಹೇಳ್ಬೇಕಪ್ಪ ಅಂತಂದ್ರೆ, ಜನವರಿ 31ನೇ ತಾರೀಕು ಸೂರ್ಯನ ಕಿರಣ ನೇರವಾಗಿ ದೇವಿ ಮುಖದವರೆಗೂ ಬೀಳ್ತೈತಿ. ಹಂಗೆ ಫೆಬ್ರವರಿ 1ನೇ ತಾರೀಕು ಮಧ್ಯಭಾಗದವರೆಗೆ, ಫೆಬ್ರವರಿ 2ನೇ ತಾರೀಕು ಪಾದದವರೆಗೂ ಕಿರಣ ಬೀಳೋದ್ರಿಂದ ಸೂರ್ಯ ಕಿರಣೋತ್ಸವ ಅಂತೇಳಿ ಇಲ್ಲಿ ಆ ಹಬ್ಬ ಆಚರಣೆ ಮಾಡ್ತಾರೆ. ಜನವರಿ 31, ಫೆಬ್ರವರಿ 1, ಫೆಬ್ರವರಿ 2 ಈ 3 ತಾರೀಕು ಕಿರಣೋತ್ಸವ ಅಂತ ಆಚರಣೆ ಮಾಡ್ತಾರೆ. ಮತ್ತು ಈ ಗುಡಿ ಕಟ್ಟಡ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಚಾಲುಕ್ಯ ರಾಜ ಕರ್ಣದೇವ ಅನ್ನೋ ರಾಜ ಈ ಗುಡಿ ನಿರ್ಮಾಣ ಮಾಡಿದ. ಆಗಿನ ಟೈಮ್ ಅಂದ್ರೆ 7ನೇ ಶತಮಾನದಾಗ ಈ ಗುಡಿ ನಿರ್ಮಾಣ ಮಾಡ್ಯಾರ. ಆಮೇಲೆ ಶಿಲಾಹಾರ ಯಾದವ್ ಅಂತೇಳಿ 9ನೇ ಶತಮಾನದಾಗ ಶಿಲಾಹಾರ ಯಾದವ್ ಅಂತ ರಾಜ ಇದ್ದ. ಈ ಗುಡಿ ಅವಾಗ ವಿಸ್ತರಣೆ ಮಾಡಿರೋರು ಯಾರ? ಶಿಲಾಹಾರ ಯಾದವ್ ಅಂತೇಳಿ ರಾಜ. ಮತ್ತು ಇಲ್ಲಿ ಮೂರ್ತಿ ಬಗ್ಗೆ ಹೇಳಬೇಕಪ್ಪ ಅಂತಂದ್ರೆ, ಲಕ್ಷ್ಮೀ ದೇವಿ ಮೂರ್ತಿ 3 ಅಡಿ ಹೈಟ್ ಐತೆ, ಅಂದ್ರೆ 3 ಫೂಟ್ ಉದ್ದ, 40 ಕಿಲೋಗ್ರಾಮ್ ತೂಕ ವೇಟ. ಇಲ್ಲಿ ಸ್ಥಳೀಯರು ಹೇಳ್ತಾರೆ ಮತ್ತು ಇಲ್ಲಿ ದಾಖಲೂ ಹೇಳೋ ಪ್ರಕಾರ ಕಪ್ಪು ಕಲರ್ ಒಳಗೆ ಇರುವಂಥ ಮೂರ್ತಿ. ಈಗ ಲಕ್ಷ್ಮೀದೇವಿ ಇಲ್ಲಿ ಯಾಕೆ ಬಂದಾಳ ಅನ್ನೋ ವಿಷಯ ನಿಮಗೆ ಹೇಳ್ಬೇಕಪ್ಪ ಅಂತಂದ್ರೆ, ಒಮ್ಮೆ ಭೃಗುಮುನಿ ಅನ್ನೋ ಋಷಿ ಮುನಿಗಳ ವೈಕುಂಠಕ್ಕೆ ಹೋಗ್ತಾರೆ, ಯಾರಿಗೆ? ವಿಷ್ಣುಗೆ ಭೇಟಿ ಆಗ್ಬೇಕಂತೇಳಿ. ಆದ್ರೆ ಅವು ಬರಾಕತ್ತಿದ್ದ ವಿಷ್ಣು ದೇವ್ ಗೊತ್ತಿರ್ತೈತಿ, ಆದ್ರೆ ಅವ್ರು ನಿದ್ದೆ ಒಳಗೆ ಜಾರಿರ್ತಾರೆ, ಅಂದ್ರೆ ಸಂಪೂರ್ಣವಾಗಿ ನಿದ್ದೆ ಒಳಗಿರ್ತಾರೆ. ಆ ಭೃಗುಮುನಿ ಅನ್ನೋ ಋಷಿ ಮುನಿಗಳು ಎಷ್ಟೋ ಸಾರಿ ಕರೆದ್ರು ಸಹ ಅವ್ರು ಕೇಳ್ದಂಗೆ ಇರ್ತಾರೆ. ಯಾರ? ವಿಷ್ಣು ದೇವ. ಕೇಳ್ದಂಗೆ ಇದ್ದಾಗ ಆ ಟೈಮ್ದಾಗ ಅಲ್ಲಿ ಲಕ್ಷ್ಮೀ ದೇವಿನೂ ಇರಂಗಿಲ್ಲ. ಕರೆದು ಕರೆದ ಸುಸ್ತಾಗಿ ಹೋದ ಸೀದ ಸಿಟ್ಟಿಗೆದ್ದು ಏನು ಮಾಡಿಬಿಡ್ತಾನೆ, ತನ್ನ ಕಾಲಿನಿಂದ ವಿಷ್ಣು ದೇವನ ಎದೆ ಮ್ಯಾಗ ಒದ್ದು ಬಿಡ್ತಾನೆ. ಆ ಸನ್ನಿವೇಶ ಲಕ್ಷ್ಮೀದೇವಿ ನೋಡ್ತಾಳೆ. ಕಣ್ಣಾರೆ ಕಂಡ ಬಳಿಕ ವಿಷ್ಣುದೇವ ಎದ್ದ ಅವ್ರ ಮ್ಯಾಲೆ ಸಿಟ್ಟು ಮಾಡ್ಕೋತಾಳಂತ ಲಕ್ಷ್ಮೀದೇವಿ ಅನ್ಕೋತಾಳ. ಆದ್ರೆ ವಿಷ್ಣುದೇವ ಎದ್ದ ಸಿಟ್ಟು ಮಾಡ್ಕೊಂಗಿಲ್ಲ. ಆ ಋಷಿ ಮುನಿಗೆ ಏನು ಕೇಳ್ತಾನ, ನಿನ್ನ ಕಾಲಿಗೆ ನೋವು ಆತೇನ್ರಿ ಋಷಿ ಮುನಿಗಳಂತ ಹಿಂಗೆ ಕೇಳಿದ ಬಳಿಕ ಲಕ್ಷ್ಮೀದೇವಿಗೆ ಸಿಟ್ಟು ಬರ್ತೈತಿ. ನಾನಿರೋ ಸ್ಥಳ ವಿಷ್ಣುದೇವನ ಎದೆ ಅಂದ್ರೆ ಹೃದಯ ಭಾಗ, ಅಲ್ಲಿಗೆ ಆ ಋಷಿಮುನಿ ಒದ್ದಾನಂತ ಅಂದರು. ಆ ಋಷಿಮುನಿಗೆ ಇವರು ಸಿಟ್ಲೆ ಏನು ಹೇಳ್ದ ಸಮಾಧಾನದಿಂದ ಅವ್ರ ಜೊತೆ ಮಾತಾಡತ್ತಾರಂದ್ರೆ ಇಲ್ಲಿ ನನಗೆ ಮರ್ಯಾದೆ ಇಲ್ಲ ಅಂದರೆ ಬೆಲೆ ಇಲ್ಲ ಅಂತ ಅನ್ಕೊಂಡ ವಿಷ್ಣು ದೇವನ ಮ್ಯಾಗ ಸಿಟ್ಟು ಮಾಡ್ಕೊಂಡ ಭೂಲೋಕಕ್ಕೆ ಬರ್ತಾಳೆ. ಭೂಲೋಕಕ್ಕೆ ಬಂದ ಇಲ್ಲಿ ಏನು ಈ ಕೊಲ್ಲಾಪುರ ಅನ್ನೋ ಮಹಾಲಕ್ಷ್ಮಿ ಮಂದಿರ ಐತ್ಲ, ಇಲ್ಲಿ ಆಗಿನ ಟೈಮ್ದಾಗ ಗುಹೆ ಅಂತ ಇರ್ತೈತಿ ಇದ. ಈ ಗುಹೆ ಒಳಗೆ ಬಂದ ಸೂರ್ಯನ ಕಿರಣ ಮೊದಲಾಗಿ ಬೀಳದಂಗೆ ಒಳಗಿದ್ದು ಬಿಡ್ತಾಳೆ ಲಕ್ಷ್ಮೀ ದೇವಿ. ಅಲ್ಲಿ ಬಂದು ತಪಸ್ಸಿಗೆ ಕುಂತು ಬಿಡ್ತಾಳೆ. ಆ ದೇವಿನೂ ಆ ವಿಷ್ಣು ದೇವ ಯಾಕೆ ಅವ್ರ ಮ್ಯಾಗ ಸಿಟ್ಟು ಮಾಡಂಗಿಲ್ಲ ಅಂದ್ರೆ ಆ ಋಷಿ ಮುನಿಗೆ ಅವ್ರ ಪಾದದಾಗ ಸಿಟ್ಟಿನ ಕಣ್ಣಂತ ಒಂದಿರ್ತೈತಿ. ಆ ಸಿಟ್ಟಿನ ಕಣ್ಣು ತೆಗಿಬೇಕಂತೇಳಿ ವಿಷ್ಣು ದೇವನ ಪ್ಲ್ಯಾನ್ ಆಗಿರ್ತೈತಿ, ಅಂದ್ರೆ ಒಂದು ಐಡಿಯಾ. ಹಂಗೂ ಹಿಂಗೂ ಅವ್ರಿಗೆ ನೈಸ್ ಮಾಡಿ ಆ ಕಣ್ಣು ಕೀಳ್ತಾರ, ಅದು ಬೇರೆ ಸ್ಟೋರಿ. ಆ ಲಕ್ಷ್ಮೀ ದೇವಿನ ಹುಡುಕುವಂತ ತಿರುಪತಿ ತಿಮ್ಮಪ್ಪಗೆ ಹುಡುಕೊಂತ ಬರ್ತಾನೆ ಲಕ್ಷ್ಮೀ ದೇವಿನ. ಲಕ್ಷ್ಮಿ ಎಲ್ಲಿ ಅದಾಳ ಅನ್ನೋದು ಗೊತ್ತಾಗಂಗಿಲ್ಲ, ಸೂರ್ಯ ದೇವಿಗೂ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಸೂರ್ಯನ ಕಿರಣ ಅಲ್ಲಿ ಹೋಗಂಗಿಲ್ಲ, ಹಿಂಗಾಗಿ ಗೊತ್ತಾಗಂಗಿಲ್ಲ. ಅದೇ ಇದು ಜನವರಿ 31, ಫೆಬ್ರವರಿ 1, ಫೆಬ್ರವರಿ 2, ಈ 3 ತಾರೀಕು, ಈ 3 ದಿನ ಏನು ಕಿರಣ ಬಿದ್ದೈತಲ್ಲ, ಅವಾಗನ ಗೊತ್ತಾಗಿದ್ದೆ ಲಕ್ಷ್ಮೀ ದೇವಿ ಇಲ್ಲಿ ಅದಾಳ ಅಂತೇಳಿ. ಅಲ್ಲಿವರೆಗೂ ಗೊತ್ತಾಗಿಲ್ಲ. ತಿರುಪತಿ ತಿಮ್ಮಪ್ಪ ಹುಡುಕೊಂತ ಏನು ಬರ್ತಾನಲ್ಲ ಲಕ್ಷ್ಮೀ ದೇವಿನ, ಅವ ಬಂದು ಅಲ್ಲೇ ತಮಿಳುನಾಡು, ಕೇರಳ, ತಿರುಪತಿ, ತಿರುಪತಿ ಒಳಗೆ ಬಂದ ಪದ್ಮಾವತಿನ ಮದುವೆಯಾಗಿ ಅವ ಅಲ್ಲೇ ಉಳಿದು ಬಿಟ್ಟ. ಲಕ್ಷ್ಮೀ ದೇವಿ ಇಲ್ಲೇ ಉಳಿದು ಬಿಟ್ಲು. ಹಿಂಗಾಗಿ ತಿರುಪತಿ ಹೋದ್ರೆ ಕೊಲ್ಲಾಪುರ ಮಹಾಲಕ್ಷ್ಮಿಗೆ ಬಂದ ದೇವಿ ದರ್ಶನ ತಗೋಬೇಕು ಅನ್ನುವಂಥದ್ದು ಎಲ್ಲ ಭಕ್ತರ ನಂಬಿಕೆ ಐತಿದ. ಈಗ ನೀವು ಲಾಸ್ಟಾಗಿ ನೋಡ್ಬೋದ. ಇಲ್ಲಿಂದ ನಮ್ಮನ್ನು ಹೊರಗೆ ಹೋಗುವಂಥದಂದ್ರೆ ಇಲ್ಲಿಂದ ಹೋಗಿ ಪ್ರಸಾದ ತಗೋ ಟೈಮ್ ಆಗೈತಿ. ಈಗ ಪ್ರಸಾದನು ಎಲ್ಲಿ ಸಿಗ್ತೈತಿ, ಹೆಂಗೆ ಹೋಗ್ಬೇಕಂತ ತೋರಿಸ್ತೀನಿ. ಅಲ್ಲಿ ಯಾವ ಥರ ಮಾಡ್ತಾರೆ, ಯಾವ ಥರ ಕ್ಲೀನ್ ಇರ್ತೈತೆ ಅಂತ ಅದು ಎಲ್ಲ ತೋರಿಸ್ತೀನಿ. ಬರ್ರಿ ಅಲ್ಲಿ ಹೋಗೋಣ. ಲಾಸ್ಟ್ ಟೈಮ್ ಒಂದ್ಸಲ ನೋಡ್ಕೊಂಡ್ಬಿಟ್ರಿ ಗುಡಿ. ಇಷ್ಟು ದೂರಿಂದ ಕಿರಣ ಹೋಕೇತಂದ್ರೆ ನಂಬಾಕನ ಆಗಂಗಿಲ್ಲ. ಅದ್ರ ಒಳಗೆ ಹೋಗುದಂತಿ ಕಿರಣ ಸತ್ಯನ. ಈ ದೇವಿದ ಇಷ್ಟು ಶಕ್ತಿ ಐತಿ ಇಲ್ಲಿ.
ನೋಡ್ರಿ, ಕೊಲ್ಲಾಪುರ ಮಹಾಲಕ್ಷ್ಮಿ ಪ್ರಸಾದಕ್ಕೆ ಬರ್ಬೇಕಂದ್ರ ಹಿಂಗೆಲ್ಲ ಒಳಗಿಂದ ಬರೋದೈತಿ. ಇರ್ತೈತಿ ಇಲ್ಲಿ 2:30-3 ಗಂಟೆ ಮಟ್ಟ ಪ್ರಸಾದಕ್ಕ ಹಿಂಗೆಲ್ಲ ಹೋಗ್ಬೇಕ. ನೋಡ್ರಿ, ಮಹೇಶ್ ಅವ್ರು ಹೊಂಟಾರ. ಮಹೇಶ್, ಪ್ರಸಾದ ಕೊಂಟವ್ರಿ. ಅಲ್ಲಿ ಹೊರಗೂ ಕೊಟ್ರ, ಹೊರಗೂ ತಗೊಂಡೇವ್. ಆದ್ರೆ ಇಲ್ಲಿ ಮಹಾಲಕ್ಷ್ಮಿ ಪ್ರಸಾದ ತಗೋಬೇಕಂತ ಒಳಗ್ ಬಂದೀವಿ. ನೋಡು ಬರೀ ಒಳಗೆ ಹೆಂಗ್ ಪ್ರಸಾದ ಕೊಡ್ತಾರ ಅಂತೇಳಿ. ಹೊರಗಿನ ಪ್ರಸಾದ ತಂದೇವಂತ ಬೈಯಾತಾರ. ಒಳಗೆ ಹೋಗುನು. ಜನ ಸ್ವಲ್ಪ ಇವತ್ತು ಕಡಿಮೆ ಐತಿ, ಹೊರ ಪ್ರಸಾದ ಭಾಳ ಐತ್ರಲ್ಲ, ಅದಕ್ಕಾಗಿ. ಸಿಸ್ಟಮ್ ಚಲೋ ಇರ್ತೈತಿ ಇಲ್ಲಿ. ಆರಾಮ್ ಸೀರ್ ನೀಡ್ತಾರ.
हे खायचं नाही ते ठेवायचं ते.
ಕೇಳ್ತಾಕ
खायचं नाही ते.
ನೀಡತ್ತಾರಲ್ಲ. ನೋಡ್ರಿ ಫ್ರೆಂಡ್ಸ್, ಇದ ತಾಯಿ ಲಕ್ಷ್ಮೀ ದೇವಿ. ಇಲ್ಲಿ ಊಟದ ಹಾಲ್ ಒಳಗ ಅದೇವ್ ನಾವ. ಲಕ್ಷ್ಮಿ ನೋಡ್ರಿ, ಸಾಕ್ಷಾತ್ ಲಕ್ಷ್ಮಿ ನೋಡಿದಂಗ ಆಕೈತಿ. ಬರೀ ಇಲ್ಲಿ ಹೆಂಗ ಅನ್ನ ಉಣ್ಣಾಕ್ ನೀಡ್ತಾರ ಅನ್ನೋದು ನೋಡುನು, ಹಂಗ ಅಡಿಗೆ ಮನಿನು ನೋಡುನು. ಎಲ್ಲ ನೀಡು ಸಿಸ್ಟಮ್ದು ಭಾಳ ಚಂದ ಐತ್ರಿ. ಒಟ್ಟಾಗ ಒಡಬಡ್ ಮಾಡಂಗಿಲ್ಲ, ಏನು ಚೆಲ್ಲಂಗಿಲ್ಲ, ಒಂದ್ ಅನ್ನದಗಳು ಕೆಡಿ ಕೊಡಂಗಿಲ್ಲ.
ಇದನ್ನ ತಾಟ್ ಒಳಗೆ ಏನ್ ಇಟ್ಟಿರ್ತಾರಲ್ಲ, ಒಂದ್ ಅಗಳನು ಬಿಡೋಂಗಿಲ್ಲ. ಇಲ್ಲಿ ಬಾಳ ಸಿಸ್ಟಮ್ಯಾಟಿಕ್ ಐತಿ. ನನಗಂತೂ ನೋಡಿ ಬಾಳ ಖುಷಿ ಆಯ್ತು. ನಿನಗ?
ಭಾಳ ಚಂದ ಐತ್ರಿ ನೀಡೋ ಸಿಸ್ಟಮ್. ಏನು ಬಿಡಂಗಿಲ್ಲ ತಾಟ್ನಾಗ, ಎಷ್ಟ್ ಬೇಕಲ್ಲ ಅಷ್ಟ ನೀಡ್ತಾರ ಲಿಮಿಟ್ಲೆ, ಅಷ್ಟನ್ನ ಉಣ್ಣೋದ.
ಮಹಾಲಕ್ಷ್ಮಿ ದೇವಿ ತಾಯಿಗೆ ನೋಡ್ರಿ.
ನೋಡಾಕ ಎರಡ್ ಕಣ್ ಸಾಲಂಗಿಲ್ಲ ಲಕ್ಷ್ಮೀ ದೇವಿ ನೋಡಾಕ. ಇಲ್ಲಿ ನೀಡೋ ಸಿಸ್ಟಮ್ ತೋರಿಸ್ತೇವ್ರಿ ನಿಮಗ, ನೋಡ್ರಿ ಹೆಂಗ್ ನೀಡ್ತಾರ ಅಂತೇಳಿ. ಹಂಗ ಅಡಿಗೆ ಮನಿನೂ ತೋರಿಸ್ತೇವ್ರಿ, ಯಾವ ತರ ಅಡಿಗೆ ಮಾಡ್ತಾರ ಅನ್ನೋದನ್ನು.
ನೋಡ್ರಿ ಎಷ್ಟು ಫಾಸ್ಟ್ ನೀಡ್ತಾರ, ಕರೆಕ್ಟ್ ಆಗಿ ನೀಡ್ತಾರ, ಏನು ಖೇಡ್ ಮಾಡಂಗಿಲ್ಲ. ಲಿಮಿಟ್ಲಿ ನೀಡ್ತಾರ, ಜಾಸ್ತಿನೂ ಆಗಂಗಿಲ್ಲ ಕಡಿಮೆನೂ ಆಗಂಗಿಲ್ಲ. ಉಂಡ್ರ ಹಂಗ ಅಮೃತ ಉಂಡಂಗ ಆಕೈತಿ. ನೋಡ್ರಿ ಈಗ ರೈಸ್ ನೀಡಾಕ್ ಬರ್ತಾರ, ಎಷ್ಟ್ ಲಿಮಿಟ್ಲಿ ನೀಡ್ತಾರ ನೋಡ್ರಿ. ನೋಡ್ರಿ ಇವತ್ತಿನ ಸ್ಪೆಷಲ್ ಇದ. ನೋಡ್ರಿ ರೈಸ್ ರೆಡಿ ಮಾಡತ್ತಾರ, ಎಷ್ಟ್ ಚಂದ ನೀಡ್ತಾರ ನೋಡ್ರಿ ಈಗ ಫಾಸ್ಟ್. ಕೇರ್ ಮಾಡಂಗಿಲ್ಲ ಒಟ್ಟ, ಒಂದ್ ಅನ್ನದಾಗ ಬಿಡಾಕ ಹಚ್ಚಂಗಿಲ್ಲ. ಇದ ಮಹಾಲಕ್ಷ್ಮಿದ ಅನ್ನ ಪ್ರಸಾದ ಮಾಡುದ ಅಡಿಗೆ ಹಾಲ ನೋಡುಂ ಬರ್ರಿ. ಎಲ್ಲ ಹೆಂಗ್ ಹೆಂಗ್ ಮಾಡತ್ತಾರ ಇಲ್ಲಿ ಎಲ್ಲ ಕ್ಲೀನ್ ಆಗಿ ನೀಟಾಗಿ ಮಾಡತ್ತಾರ, ಎಲ್ಲಿಯೂ ಏನು ಇದು ಮಾಡಿ ಕೊಡಂಗಿಲ್ಲ. ಇದ ಸಾರ್ ಮಾಡಕತ್ತಾರ್ರಿ ಇಲ್ಲಿ. ಇಲ್ಲೇ ರೈಸ್ ಐತಿ, ಅನ್ನ ಮತ್ತ ಶಿರಾನು ಐತಿ, ಮತ್ತ ಭಾಜಿನೂ ಐತ್ರಿ ಇಲ್ಲಿ. ಹಾ, ಸಣ್ಣ ಸಣ್ಣ ಹೆಚ್ಚ ಹಾಕಿದಾರ, ವೇಸ್ಟ್ ಮಾಡಂಗಿಲ್ಲ, ಎಲ್ಲ ಕ್ಲೀನ್ ಬಹಳ ಐತ್ರಿ. ನೋಡ್ರಿ ಹಿಂಗ ನೋಡಾಕ್ ಸಿಗಂಗಿಲ್ಲ ನಿಮ್ಗೆ ಎಲ್ಲಿಯೂ. ಪ್ರಸಾದ್ ಮಾತ್ರ ಒನ್ ಆಫ್ the best ರೀ, ಬಾಳ ಚಂದ ಮಾಡಿದಾರೆ ಎಲ್ಲ. ನೋಡ್ರಿ ಬಾಂಡೆದೆಲ್ಲ ಎಲ್ಲ ಹೆಂಗ್ ತಿಕ್ತಾರೆ, ಏನು ಗಲೀಜ್ ಅಂತ ಏನಿಲ್ಲ, ಬಾಳ ನೀಟಾಗಿ ಮಾಡ್ತಾರ. ನೀವು ಒಂದೊಂದ್ ಕಡೆ ನೋಡ್ಬೋದ್ರಿ ಎಲ್ಲ ಎಷ್ಟ ಇದ್ರ ಮಾಡಿರ್ತಾರ, ಬಟ್ ಇಲ್ಲೆಲ್ಲ ಕ್ಲೀನ್ ಆಗೇನೆ ಐತಿ, ನೀವು ನೋಡ್ಕೋಬೋದಾ. ನೀವ್ ಯಾವಾರ ಬಂದಾಗ ಇಲ್ಲಿ ಬರ್ರಿ, ಇಲ್ಲಿ ಒಳಗ್ ಪರ್ಮಿಷನ್ ಕೊಡಂಗಿಲ್ಲ ನಿಮಗ. ಅಲ್ಲಿ ಪ್ರಸಾದ್ ಅಂತ ಕೊಡದಾರ, ಪ್ರಸಾದ್ ತಗೋರಿ, ಆದ್ರೆ ಯಾರು ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಅಷ್ಟ್ ಚಲೋ ಪ್ರಸಾದ್ ಇರ್ತೈತಿ, ಬಿಟ್ಟು ಕೊಡಂಗಿಲ್ಲ ನಿಮ್ಗೆ ಯಾರಿಗೂ. ನೀವು ತಿಂದ ಹೋಗ್ಬೇಕ, ಒಂದ್ ಅನ್ನದಾಗ ಬಿಟ್ರು ಅದನ್ನ ಉಣ್ಣಾಕ್ ಹಚ್ತಾರ್ರಿ. ನೋಡ್ರಿ ನೋಡ್ರಿಲ್ಲ ಎಷ್ಟ್ ಕ್ಲೀನ್ ಆಗೈತೆ ಅಂತೇಳಿ. ಹಿಂಗೈತ್ ನೋಡ್ರಿ ಮಹಾಲಕ್ಷ್ಮಿ, ಕೊಲ್ಲಾಪುರ ಮಹಾಲಕ್ಷ್ಮಿ. ಅನ್ನ ಪ್ರಸಾದ ಹಾಲ್ನಾಗ ಡೊನೇಟ್ ಮಾಡೋದು ಒಂದ್ ಸಿಸ್ಟಮ್ ಐತಿ ಇಲ್ಲಿ. 100 ರೂಪಾಯಿ ಡೊನೇಟ್ ಮಾಡ್ರ ಶ್ರೀ ಯಂತ್ರ ಕೊಡ್ತಾರ ಫ್ರೀ ಆಗಿ ಅದು. ಆಮೇಲೆ 500 ರೂಪಾಯಿ ನೀವು ಡೊನೇಟ್ ಮಾಡ್ರ ಕಾಪರ್ ಶ್ರೀ ಯಂತ್ರ ಅಂತ ಸಿಗ್ತೈತಿ. ಆಮೇಲೆ 1000 ರೂಪಾಯಿ ಡೊನೇಟ್ ಮಾಡ್ರಿ ಅಂದ್ರ ಮಹಾಲಕ್ಷ್ಮಿ ಕಾಯಿನ್ ಅಂತ ಸಿಗ್ತೈತಿ ನಿಮಗ. ಇಲ್ಲಿ ಅನ್ನ ಪ್ರಸಾದ ಹಾಲ್ನಾಗ ಅದನ್ನೆಲ್ಲ ನೀವು ಡೊನೇಟ್ ಮಾಡ್ಬೋದ, ಮಾಡ್ರ ಅವನ್ನೆಲ್ಲ ಕೊಡ್ತಾರ. ಅದು ಎಲ್ಲಿ ಕೊಡ್ತಾರ ಅಂದ್ರ ಇಲ್ಲೇ ಐತಿ, ತೋರಿಸ್ತೇನೆ ಬರ್ರಿ ನಿಮ್ಗ ಅದು. ಅದ ನಿಮ್ ಭಕ್ತಿ ಇದ್ದಾಗ ನೀವು ಹತ್ರ ಹಾಕ್ಬೋದ, ಇಷ್ಟ ಇಷ್ಟ ಅಂತ ಏನಿಲ್ಲ. ನಿಮಗ್ ಕಾಯಿನ್ ಏನಿಲ್ಲ ಅದೆಲ್ಲ ಇಲ್ಲಿ ಕೊಡ್ತಾರ. ಇದ ನೋಡ್ರಿ ಸಿಲ್ವರ್ ಕಾಯಿನ್ ಅಂತೇಳಿ ಮಹಾಲಕ್ಷ್ಮಿದ.
ನೋಡ್ರಿ, ಇಲ್ಲಿ ರಥೋತ್ಸವ ಸಂಬಂಧ ಎಲ್ಲ ರಂಗೋಲಿ ಗಿಂಗೋಲಿ ಹಾಕೋದೆಲ್ಲ ಎಸ್ಟಿಮೇಟ್ ಮಾಡತ್ತಾರ. ಇಲ್ಲಿ ನೋಡ, ಇಲ್ಲಿ ಡಿಸೈನ್ ತೆಗದಾರ, ಏನೇನೋ ಮ್ಯಾಪ್ ಅದು ಇದು ಮಾಡತ್ತಾರ. ನಾವಂತಿ ಮನಿಗೆ ಹೊಂಟೇವಿ. ನೋಡ, ಲೈಟಿಂಗ್ ಎಲ್ಲ ಹಾಕಿದಾರ ರಥೋತ್ಸವ ಸಂಬಂಧ. ಇವತ್ತು 6 ಗಂಟೆಗೆ ಸ್ಟಾರ್ಟ್ ಆಗೈತಿ, ಬಟ್ ನಾವೇ ಇರಂಗಿಲ್ಲ. ಅಲ್ಲೂ ಹಾಕಿದಾರ ಲೈಟಿಂಗ್, ನೋಡ್ಬೋದು ನೀವು. ಸಿಕ್ಕಾಪಟ್ಟಿ ಖರ್ಚು ಮಾಡಿ ಎಲ್ಲ ಮಾಡಕತ್ತಾರ. ಇಲ್ಲೇ ಮೆರವಣಿಗೆ ಐತ್ರಿ ಅದ. ಇಲ್ಲಿ ದೊಡ್ಡದಾಗಿ ಏನೋ ಒಂದು ಸರ್ಕಲ್ ಹಾಕಿದಾರ. ರಂಗೋಲಿ ಹಾಕ್ತಾರ ಏನ್ ಇಲ್ಲಿ. ಏನ್ ಮಾಡೋಣ ನಾವು? ನಿಲ್ಲುನು ಹೋಗುನು? ರಥೋತ್ಸವ ಮಾಡ್ಕೊಂಡು ಹೋಗೋಣ, ನಿಲ್ಲುನು? ಇಂತಾರ ಅದಾರ ಹುಡುಗರ. ಬೇಡ ನಮಗ, ಮತ್ ಬಸ್ ಸಿಗೋದ ಡೌಟ್ ಬರ್ತೈತಿ, ಅದಕ್ಕೆ ಹೋಗ್ಬಿಡ್ತೇವೆ ನಾವು. ಕಾಲು ಫುಲ್ ಮಾತಾಡಕತ್ತಾವ, ಸುಸ್ತಾಗೈತಿ ಇವತ್ತು ಭಾಳ ಅಡ್ಡಾಡಿ ಅಡ್ಡಾಡಿ. ನೋಡ್ರಿ, ಇಲ್ಲಿ ಎಲ್ಲ ಬಾಕ್ಸ್ ಗೀಕ್ಸ್ ಎಲ್ಲ ಮ್ಯಾಗ ಹಾಕಿದಾರ. ಫುಲ್ ಡಿಜೆ ಗೀಜೆ ಎಲ್ಲ ಐತ್ರಿ ಇಲ್ಲಿ. ಇವತ್ತ ನೋಡ್ಬೇಕು ಆಕ್ಚುಲಿ. ಎಲ್ಲ ಹುಡುಗರು ರೆಡಿ ಮಾಡಕತ್ತಾರ. ಬಿಟ್ಟು ಹೋಗಕ್ ಮನಸ್ಸು ಅವತ್ತು, ಇರಾಕು ಅವತ್ತ.